ಸರ್, ಅದು ಬಾಗಲಕೋಟೆ ಕಾರ್ಮಿಕ ಇಲಾಖೆ ಸಂಬಂಧ ಆಗಾಗಲೇ ನೀವು ಹೇಳಿದ್ರಲ್ಲ, ಅದೇ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಇದನ್ನ ತನಿಖೆಯ ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇದೆ ಏನೋ ಅಂತ ಹೇಳಿ. ಯಾಕಂದ್ರೆ 32 ಲಕ್ಷ ಇದ್ದಂಥದ್ದು ಇವಾಗ 1100 ಫಲಾನುಭವಿಗಳು, ಅರ್ಜಿದಾರರು ಮತ್ತೆ ಗಂಭೀರತೆ ಎಷ್ಟಿದೆ ಅನ್ನೋದು.
ನೀವು ಹೇಳೋದು ನಿಜಕ್ಕೂ ಕರೆ ಇದೆ. ಇದು ನಾನೇ ಸುಮೋಟೋ ಬರ್ದಿರೋ ಲೆಟರ್, ನಿಮ್ಗೆ ಗೊತ್ತಿದೆ ಗೊತ್ತಿಲ್ಲ. ತನಿಖೆ ಆಗ್ಬೇಕಂತ ಹೇಳಿ ನಾವು ಬಂದಾದ ನಂತರ at any given point of time ಯಾರೇ ಇರಲಿ ತಪ್ಪಿಸ್ತಾರೆ ಕಡೆ ಹುಡುಕ್ತಕ್ಕಂಥದ್ದು ಖಂಡಿತ ಮಾಡ್ತೀವಿ. ಸ್ವಲ್ಪ ವಿಳಂಬ ಆಗಿದೆ, ನೀವು ಹೇಳಿರ್ತಕ್ಕಂಥ ನಿಜ. ಬಟ್ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನ ಇನ್ನೂ ಜೋರುಗೊಳಿಸ್ತೀವಿ. ಯಾಕಂದ್ರೆ I did not involve myself in once the ಈ ತರ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಇನ್ವಾಲ್ವ್ ಆಗಬಾರ್ದು. ಬಟ್ ಡಿಲೇ ಆಗಿರ್ತಕ್ಕಂಥ ನಿಜ ಇದೆ. Will get it to this.
ಮೊದಲು ಕಾರ್ಮಿಕರಿಗೆ ಉಚಿತ ಬಸ್ ಪಾಸ್ ಇತ್ತು, ಇವಾಗ ಅದನ್ನೇನು ಬಂದ್ ಮಾಡಿದ್ರೆ ಅಂತ ಏನು?
ಈ ಕರ್ನಾಟಕದಾಗ ಬಸ್ ಪಾಸ್ ಫ್ರೀ ಇದೆ.
ಕಾರ್ಮಿಕರಿಗೆ ವಿಶೇಷವಾಗಿ
ಬಹಳ ಕಷ್ಟ ಇದೆ ಅದು ಮಾಡೋದು. ಹೆಂಗಿದ್ರು ಕಾರ್ಮಿಕರಿಗೆ ನಾವೀಗ ಮೊಬೈಲ್ ಮೆಡಿಕಲ್ ಇವೆಂಟ್ ಮಾಡ್ತಾ ಇದ್ದೀವಿ. ನಮ್ಮ ಎಸ್ಪೆಷಲಿ ಕಾರ್ಮಿಕರು ಅಂದ ತಕ್ಷಣ ಬಹಳ ಬೈಫರ್ಕೇಶನ್ ಇದೆ. ಪ್ರತಿಯೊಬ್ಬರು, ನೀವು ಕೂಡ ಕಾರ್ಮಿಕರೇ, ನಾನು ಕೂಡ ಕಾರ್ಮಿಕನೇ. ಸೊ ಕಾರ್ಮಿಕನಕ್ಕಂತ ಬೈಫರ್ಕೇಶನ್ ಆಗಬೇಕು. ಅನ್ಆರ್ಗನೈಸ್ ಸೆಕ್ಟರ್ ಬೇರೆ, ಕನ್ಸ್ಟ್ರಕ್ಷನ್ ಬೇರೆ, ಟ್ರಾನ್ಸ್ಪೋರ್ಟ್ ಬೋರ್ಡ್ ಬೇರೆ ಇದ್ದಾರೆ. ಸೊ ನಮಗೆ ಕನ್ಸ್ಟ್ರಕ್ಷನ್ ಬೋರ್ಡ್ ಅಲ್ಲಿ ಸೌಲಭ್ಯಗಳಿದಾವೆ, ಯಾಕಂದ್ರೆ ಸೆಸ್ ಕಲೆಕ್ಟ್ ಮಾಡ್ತೀವಿ. ಅನ್ಆರ್ಗನೈಸ್ ಬೋರ್ಡ್ ಅಲ್ಲಿ 90% ಜನರು ಅನ್ಆರ್ಗನೈಸ್ ಇದ್ದಾರೆ. ಈ ದೇಶದಲ್ಲಿ unorganised sector is more than 90%. So ಕಾರ್ಮಿಕರ ಅಂದ ತಕ್ಷಣ ಬರೀ ಕನ್ಸ್ಟ್ರಕ್ಷನ್ ಬೋರ್ಡ್ ಅಷ್ಟೇ ಕನ್ಸಿಡರ್ ಮಾಡ್ಬಿಡ್ರಿ, ಅಗ್ರಿಕಲ್ಚರ್ ಲೇಬರ್ ಕಾರ್ಮಿಕರು ಬರ್ತಾರೆ, ಅನ್ಆರ್ಗನೈಸ್ ಸೆಕ್ಟರ್ ಅಂತಕ್ಕಂಥ ಪ್ರತಿಯೊಬ್ಬರು ಕಾರ್ಮಿಕರಾಗಿರ್ತಾರೆ. ಸೊ ಹಂಗಾಗಿ ನಮ್ಮ ಇಲಾಖೆಯಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಬಸ್ ಪಾಸಿಗೆ ಕೊಡ್ತಕ್ಕಂಥ ದುಡ್ಡಿಲ್ಲ. ವಿಶೇಷವಾಗಿ ನಮ್ಮ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕರಂತ ಏನ್ ಹೇಳ್ತೀವಿ, ಅನ್ಆರ್ಗನೈಸ್ಡ್ ಅಂತ ಏನ್ ಹೇಳ್ತೀವಿ, ಅವರಿಗಾಗಿ ಸುಮಾರು 91 ಸ್ಮಾಲ್ ಸ್ಮಾಲ್ ಸೆಕ್ಟರ್ಗಳು, ಅಂದ್ರೆ ಸಣ್ಣ ಸಣ್ಣ ಏನು ಕೆಲಸ, ಕೈ ಕೆಲಸದ ಮೇಲೆ ಅವಲಂಬಿತ ಇರತಕ್ಕಂಥ ಸಣ್ಣ ಸಣ್ಣ ಸಮಾಜ ಜನರಿದ್ದಾರೆ. ಅವರಿಗೆ ಸುಮಾರು 91 ಸೆಕ್ಟರ್ಗಳು ಅಂತ ಜನರನ್ನ ಹುಡುಕ್ಬಿಟ್ಟು ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಇಟ್ಟಿರ್ತಕ್ಕಂಥ ಜನರಿಗೆ ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಅಂಗವಾಗಿ ಇವತ್ತು ನಾವು ಎಲ್ಲಾ ಜಿಲ್ಲೆಗಳ ಪ್ರವಾಸ ಮಾಡ್ತಾ ಇದೀವಿ. ಇವತ್ತು ನಾವು ಬಾಗಲಕೋಟೆಗೆ ಬಂದಿದ್ದೀವಿ.
ಸರ್, ಉಪರಾಷ್ಟ್ರಪತಿ ಜಗದೀಶ್ ಧನ್ಕರ್ ಅವರು ರಾಜೀನಾಮೆ ಹಿಂದೆ.
ಬಿಜೆಪಿ ಅವ್ರಿಗೆ ಕೇಳಿ ಎದಕ್ಕೆ ಕೊಟ್ಟಿದ್ದಾರೆ, what is the reason why was forced to resign? ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ. ಅವರು ರಾಜ್ಯಸಭೆಯಲ್ಲಿ ಅಪೋಸಿಷನ್ ಲೀಡರ್ ಹೇಳಿರ್ತಕ್ಕಂಥ, ಮೂವ್ ಮಾಡಿರ್ತಕ್ಕಂಥ ಬಿಲ್ ಒಪ್ಕೊಂಡಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಹಂಗಾಗಿ ಎಲ್ಲರೂ ಒತ್ತಡ ಮಾಡಿ ಅವರಿಗೆ ಇವತ್ತು ರಾಜೀನಾಮೆ ಕೊಡಿಸಿದ್ದಾರೆ.
ಸರ್, ಧರ್ಮಸ್ಥಳ ಗ್ಯಾರಂಟಿಗಳಿಗೆ ದುಡ್ಡಿಲ್ಲ ಅನ್ನುವಂಥದ್ದು ಜನರು ಮಾತಾಡ್ಕೋತಾ ಇದ್ದಾರೆ, ಇದಕ್ಕೇನು ಹೇಳ್ತೀರಿ?
ಎಲ್ಲಿ ಇಷ್ಟುವರೆಗೆ ಜನರು ಮಾತಾಡಿಲ್ಲ, ಈಗ ಬಂದ ತಕ್ಷಣ ಜನರು ಮಾತಾಡೋದು ನೀವು ಹೇಳ್ತೀರಿ.
ಅಲ್ಲ, ಜನರು ಮಾತಾಡ್ತಾ ಇದ್ದಾರೆ ಸರ್.
ಹೇಳೋದು
ಈಗಾಗಲೇ ನಾವು ಸುದ್ದಿನೂ ಕೂಡ ಬಿತ್ತರ ಮಾಡ್ತಾ ಇದ್ದೀವಿ ಟಿವಿಯಲ್ಲಿ ಹೇಳಿದ್ದೇನೆ.
ಎಲ್ಲಿ GST ಬರುವಾಗ ಜನರೇನು ಮಾತನಾಡಿಲ್ವಾ?
ಜನರು ಅದಕ್ಕೂ ಮಾತಾಡಿದ್ದಾರೆ ಸರ್. ನಾ ಕೇಳಿದ್ದು ಇದಕ್ಕೆ ಒಂದಕ್ಕೆ ಸರ್.
ಎರಡಕ್ಕೂ ಕೇಳ್ತೇನೆ
ಈಗ ರಾಜ್ಯ ಸರ್ಕಾರ ತೆರಿಗೆ ಹೇರ್ತಾ ಇದೆ ಅಂದ್ಬಳಕ್ ನಿಮ್ಮನ್ನ ಕೇಳಬೇಕಾಗ್ತದೆ ಸರ್. ಹಂಗೆ
ರೀ. ಅದ್ರ ಜೊತೆಗೆ ನೀವು ಮುಖ್ಯಮಂತ್ರಿಯವರು ಇದ್ರ ಬಗ್ಗೆ ಸಭೆ ಕರೆದಾರ ಅಂತ ಕೂಡ ನೋಡಿಲ್ವಾ?
ನೋಡಿದ್ದೀನಿ ಸರ್.
ವೇಟ್ ಮಾಡಿ, ಅದೇ ಹೇಳಿದ್ನಲ್ರಿ, ಮುಖ್ಯಮಂತ್ರಿಯವರು ಇದ್ರ ಬಗ್ಗೆ ಸಭೆ ಕರೆದಿದ್ದಾರೆ, ಜಸ್ಟಿಫಿಕೇಶನ್ ಆಗುತ್ತೆ.
ನಿಮ್ಮ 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 ಒಂದು ಇದು ಏನಂತ ಹ್ಞೂ
GST ಅಂತಕ್ಕಂಥದ್ದು ಇದು ಇನ್ಕ್ಲೂಸಿವ್ ಆಗಿರೋದ್ರಿಂದ ಈಗ ಪಾಪ್ಕಾರ್ನ್ ಬಗ್ಗೆ ನೀವು ಮಾತಾಡಲ್ವಾ?
ಹ್ಞೂ
ಪಾಪ್ಕಾರ್ನ್ ಒಂದು ಮಸಾಲಾ ಪಾಪ್ಕಾರ್ನ್ ಇದ್ರೆ ಒಂದು GST ಇದೆ, ಖಾಲಿ ಪಾಪ್ಕಾರ್ನ್ ಇದ್ರೆ ಒಂದಿದೆ, ಅದಕ್ಕೆ ಹನಿ ಇದ್ರೆ ಒಂದಿದೆ GST. ಮಾತಾಡಂಗಿದ್ರೆ ಸಂಪೂರ್ಣ ಬಗ್ಗೆ ಕುತ್ಕೊಂಡು ಮಾತಾಡೋಣ. ಸೊ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿ ಅವರು ಆಲ್ರೆಡಿ ಸಭೆ ಕರೆದಿದ್ದಾರೆ.
ಹ್ಞೂ
Definitely will come up with solution. ಸ್ಟೇಟಿಗೆ ಎಷ್ಟು ತೊಂದರೆ ಆಗುತ್ತೆ, ಸ್ಟೇಟ್ಲಿಂದ ಎಷ್ಟು ಕಲೆಕ್ಟ್ ಆಗಿ ಎಷ್ಟು ತೊಂದರೆ ಆಗ್ತದೆ, ಸೆಂಟ್ರಿಂದ ಯಾರು ಹೊರ್ತಾ ಇರ್ತಕ್ಕಂಥದ್ದು ಸಂಪೂರ್ಣ ಮಾಹಿತಿ ಸಿಗುತ್ತೆ ನಿಮಗೆ.
ಈಗಾಗಲೇ 25ನೇ ತಾರೀಕಿಗೆ ಎಲ್ಲ ಸಣ್ಣ ಪುಟ್ಟ ಬೀಡ ಅಂಗಡಿಯವರೆಲ್ಲರೂ ಸೇರಿ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ ಸರ್ ಈಗ ರಾಜ್ಯ ಸರ್ಕಾರದ ವಿರುದ್ಧ.
I respect it sir, if you are doing it we are more than happy, let them do it. But ಇದಕ್ಕೆ ಅಂತಿಮವಾಗಿ ಮುಖ್ಯಮಂತ್ರಿಯವರ ಮೀಟಿಂಗ್ ಕರೆದಿದ್ದಾರೆ.
Thank you for tuning in to Bhima Hejje News.